ನಮಸ್ಕಾರ, ಇದು ನಿಮ್ಮ ಈಶಾವಾಣಿ.
ಇವತ್ತು World Meditation Day. ಹಾಗಾಗಿ ಒಂದು ಪುಟ್ಟ ಒಂದು ಕವನವನ್ನು ಬರೆದಿದ್ದೇನೆ. ಧ್ಯಾನಿಸಿದರೆ ನಂದಿಯಂತೆ ಧ್ಯಾನಿಸು. ಧ್ಯಾನಿಸಿದರೆ ನಂದಿಯಂತೆ ಧ್ಯಾನಿಸು. ಸ್ತಬ್ಧ ಕಲ್ಲಿನಲ್ಲಿ ಅಡಗಿದೆ ಮೌನದ ಕ್ರಾಂತಿ. ಕುಳಿತ ಭಂಗಿಯಲಿ ಜಗವ ಗೆಲ್ಲುವ ಶಾಂತಿ. ಕಣ್ಗಳ ನೋಟದಿ ದೈವದ ಸಾನ್ನಿಧ್ಯ. ಸಮಯವನ್ನೇ ಮರೆತ ನಿಶ್ಚಲ ಮೂರುತಿ. ಅಚಲ ನಂಬಿಕೆಯೇ ಬೆನ್ನೆಲುಬಿನ ಶಕ್ತಿ. ಅರ್ಪಿತ ಭಾವವೇ ಪರಮೋಚ್ಚ ಭಕ್ತಿ. ಹೆಪ್ಪುಗಟ್ಟುವಂತೆ ಆ ವಿಗ್ರಹದ ಮೌನ, ಅಂತರಾಳದಿ ಸಾಗಿದ ಶೂನ್ಯದ ಪಯಣ. ಸುತ್ತಲೂ ಗದ್ದಲಕ್ಕೆ ಮುಚ್ಚಿದ ಕಿವಿಗಳು, ಅಳಿಸಿ ಹೋಗಿವೆ ಮನದ ಹಳೆಯ ನೆನಪುಗಳು. ಮಾತು ಮೌನವಾಗಿ ಉಸಿರು ಮಂತ್ರವಾಗಲಿ. ನಂದಿಯ ಶೈಲಿಯೇ ಧ್ಯಾನದ ಸ್ತೋತ್ರವಾಗಲಿ. ಮೈತುಂಬ ಶಕ್ತಿ ಇದ್ದರೂ ಕೆರಳದ ತಾಳ್ಮೆ, ಇದೇ ಅಲ್ಲವೇ ನಂದಿಯ ಸತ್ವದ ಗರಿಮೆ? ಜೀವ ಮತ್ತು ದೈವದ ಸಮನ್ವಯದ ಸೆಲೆ. ಕಾಯುವ ಪ್ರತಿಕ್ಷಣವೂ ಮುಕ್ತಿಯ ಕಲೆ. ಜಾಗೃತ ಸ್ಥಿತಿಯಲ್ಲಿ ನಿನ್ನ ನೀ ಅರಿತುಕೋ. ನಂದಿಯಂತೆ ಶಿವನ ಪಥವನ್ನು ಆಯ್ದುಕೋ. ಧ್ಯಾನಿಸಿದರೆ ನಂದಿಯಂತೆ ಮೌನವಾಗಿ ಬಿಡು. ನಿನ್ನೊಳಗಿನ ಆ ವಿಶ್ವನಾಥನ ನೃತ್ಯವನ್ನು ನೋಡು. ಧ್ಯಾನಿಸಿದರೆ ನಂದಿಯಂತೆ ಧ್ಯಾನಿಸು.
ನಮಸ್ಕಾರ, ಇದು ನಿಮ್ಮ ಈಶಾವಾಣಿ.